ಸಚಿವರು ಆದ ಮಧು ಬಂಗಾರಪ್ಪ Sorabaದಲ್ಲಿ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿದರು. Soraba ಕ್ಷೇತ್ರದ ಶಾಸಕರು ಆಗಿರುವ ಮಧು ಬಂಗಾರಪ್ಪ ಅವರು ಮೊದಲೇ ನಿಗದಿಯಾದಂತೆ ಅಹವಾಲು ಸ್ವೀಕಾರ ಕಾರ್ಯಕ್ರಮ ನಡೆಸಿದರು. ತಾಲೂಕು ಮಟ್ಟದ ಅಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಂಡು ಸಚಿವರಿಗೆ ಸಹಕಾರ ನೀಡಿದರು. ಸಾರ್ವಜನಿಕರಿಂದ ವಿವಿಧ ಇಲಾಖೆ ಕ್ಷೇತ್ರಗಳಿಗೆ ಸಂಬಂಧಿಸಿದ ಅರ್ಜಿಗಳು ಬಂದಿದ್ದು, ಅವುಗಳನ್ನು ಸ್ವೀಕರಿಸಿ ಸೂಕ್ತ ಪರಿಹಾರ ಕಲ್ಪಿಸುವ ಭರವಸೆ ನೀಡಿದರು. ಬಹಳಷ್ಟು ಅರ್ಜಿಗಳಿಗೆ ಸ್ಥಳದಲ್ಲಿಯೇ ಪರಿಹಾರವನ್ನ ಸಚಿವರು ಕಲ್ಪಿಸಿದರು.
18 ರಾಮಪ್ಪ ಬೆಳನಪ್ಪ ನೆಕ್ಸ್ಟ್ ತಯಾರಿ. 19 ಗುರ್ಜಪ್ಪ ಪರಸಪ್ಪ ಕಾತೋಳಿ. 20 ಇಮ್ತಾಜ್ ಮಾಗೋಲಿ. 21 ಫೈರೋಜ್ ಸಾಬ್ ಮಾಗೋಲಿ ಸಾಬ್. 22 ಕಕ್ಕರ್ಸಿ ಗ್ರಾಮಸ್ಥರು. 23 ರೇಣುಕಮ್ಮ ಮಂಜಪ್ಪ ಕಕ್ಕರ್ಸಿ. 24 ಧರ್ಮೇಂದ್ರ. 25 ಕಡ್ಲೂರು ಗ್ರಾಮ.